Summer Camp twenty twenty-four.
ಗಂಭೀರ ಗಣಪತಿಯನ್ನ ಪಾಲಿಸೋ ಗಂಭೀರ ಪಾರ್ವತಿ ನಂದನ ಸುಂದರ ವದನ.
ಇದಂ ಶರೀರಂ. ಶ್ರೀಗಳಿಗೆ ಮೊಟ್ಟ ಮೊದಲಿಗೆ ನಮಸ್ಕರಿಸುತ್ತಾ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಡಾಕ್ಟರ್ ಶ್ರೀ ಶಿವಾನಂದ ಶಿವಾಚಾರ್ಯ.
ವಿಶ್ವಗುರು, ಭಾರತದ ಭಾವಿ ನಾಗರಿಕರು. ನಮ್ಮದು ಕೃಷಿ ಪರಂಪರೆಯ ದೇಶ. ನಮ್ಮದು ಗುರುಕುಲ ಸಂಸ್ಕೃತಿ.
ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ತಪೋವನ ತಪೋವನ ಹರ್ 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 ಹರ್.
ಹಾ, ಈಗ.
ಶಿವನ ರೂಪಿ ಶಿವಾನಂದ ಬೇಗ ಬಾರೆಯ ನಿಮ್ಮ ಪಾದ ತೋರೆಯ. ಶಿವನ ರೂಪಿ ಶಿವಾನಂದ ಬೇಗ ಬಾರೆಯ ನಿಮ್ಮ ಪಾದ ತೋರೆಯ.
ಏಯ್, ಎಲ್ಲ ಸೈಲೆಂಟ್ ಆಗಿರಿ. ನಾನು ಈ ಸ್ಕೂಲ್ಗೆ ಬಂದಿರೋ ಹೊಸ ಟೀಚರ್. ಶುಭೋದಯ. ಎಲ್ಲ ಕುತ್ಕೊಳ್ಳಿ ಕೆಳಗೆ. ನನ್ನ ಹೆಸರು ಕೆಂಪೇಗೌಡ ಅಂತ. ನಾನು ಈ ಸ್ಕೂಲ್ಗೆ ಹೊಸದಾಗಿ ಬಂದಿರೋ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿಮಗೆ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ.
ಸರೋವರ ತಾಯಿ ಧೃತರಾಷ್ಟ್ರನ ಹೆಂಡತಿ. ಧೃತರಾಷ್ಟ್ರ ಹುಟ್ಟು ಕುರುಡ, ಹಾಗಾಗಿ ಅವರು ಸಹ ಅವ್ರ ತಾಯಿನೂ ಅಂದ್ರೆ ಧೃತರಾಷ್ಟ್ರನ ಹೆಂಡತಿನೂ ಸಹ ತನ್ನ ಗಂಡ ಕುರುಡಿದ್ರೆ ನಾನು ಕುರುಡಾಗ್ಬೇಕು ಅಂತ ಹೇಳ್ತೀನಿ. ಆದ್ರೂ ಅವರೆಲ್ಲ ಅದ್ರಲ್ಲೆಲ್ಲ ತಿಳ್ಕೊಂತ ಇರ್ತಾರೆ. ಅದಕ್ಕೋಸ್ಕರನೇ ಅದನ್ನ ಗಾಂಧಾರಿ ವಿದ್ಯೆ ಅಂತ ಕರೀತಾರೆ. ಈಗ ಒಂದು ಮಗು ನಿನ್ ಕೈಗೆ ಒಂದು ಕೊಡ್ತಾ ಇದೆ. ಹಾ, ಅದೇನು?
ನೀನ್ ಸರಿ.
ಬಾಟಲ್ ಕ್ಯಾಪ್ ಯಾವ ಕಲರ್ ಇದೆ?
ಬ್ಲೂ ಮತ್ತೆ ರೆಡ್.
ವಾವ್.
Sixty three. Third ಬಂದ್ಬಿಟ್ಟು ಸೆವೆಂಟಿ ನೈನ್.
ಮಾಡಿ ಸುಮಾರು ಹನ್ನೊಂದು ದಿನಗಳಿಂದ ನಡೆದುಕೊಂಡು ಬಂದಂತಹ ಈ ಮಕ್ಕಳ ಬೇಸಿಗೆ ಶಿಬಿರ ಇವತ್ತು ಸಮಾರೋಪದ ಸುಂದರ ಸನ್ನಿವೇಶಕ್ಕೆ ಸಾಕ್ಷಿಯಾಗಿದೆ. ಹದಿಮೂರರಿಂದ ಪ್ರಾರಂಭವಾದಂತಹ ಈ ಶಿಬಿರ ಇವತ್ತು ಇಪ್ಪತ್ತ್ಮೂರು ಇದು ಮುಕ್ತಾಯದ ಚರಮ ಹಂತದಲ್ಲಿದೆ. ಇದುವರೆಗೆ ತಾವೆಲ್ಲ ಮಕ್ಕಳ ವೈವಿಧ್ಯಮಯವಾದಂತಹ.
ನಾನು ಬೆಂಗಳೂರಿಂದ ಬಂದಿದ್ದೇನೆ. ಫಸ್ಟ್ ಆಫ್ ಆಲ್ ಇಲ್ಲಿ ಬರೋಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಅಪ್ಪ ಸೇರ್ಸೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ ಅಂತ ಹೇಳ್ಬೋದು. ಆ, ಇಲ್ಲಿ ಹಾಗೆ ನಾಲ್ಕು ಜನ ಬಂದಿದ್ದಾರೆ ಲಿಂಗ್ಸೂರಿಂದ. ಅವರ ತಂದೆ ಮಹೇಶ್ ಶಾಸ್ತ್ರಿ ಅಂತ. ಅವರು ಉಮೇಶ್ ಅಂಕಲಿಗೆ ಡೈಲಿ ಫೋನ್ ಹಚ್ಚಿ ತಲೆ ತಿಂದು, ನೀವೇನಾದರೂ ಮಾಡಿ ಆ, ಗುರುಗಳಿಗೆ ಒಪ್ಪಿಸ್ಲೇಬೇಕು, ಅವಳು ಇಲ್ಲಿ ಬರ್ತಾಳೆ, ಎಲ್ಲ ಕಲ್ತ್ಕೋತಾಳೆ ಅಂತ ಹೇಳಿದ್ರು. ಬಂದು ನಾನು ತುಂಬ ಭಯಪಟ್ಟಿದ್ದೆ, ಯಾರು ಇರ್ತಾರೋ ಇಲ್ವೋ, ಎಲ್ಲ ಬರೀ ಗೊತ್ತಿಲ್ಲದವರು ಇರ್ತಾರೆ, ನನಗೆ ಯಾರು ಫ್ರೆಂಡ್ ಆಗಲ್ವಲ್ಲಪ್ಪ ಅಂತ ಅಂದ್ಕೊಂಡಿದ್ದೆ. ಬಂದಿದ ತಕ್ಷಣ ನಿಯತಿ ಅಂತ ಸಿಕ್ಲು. ಅವಳು ಒಳ್ಳೆ ಫ್ರೆಂಡ್ ಆಗು ಇದ್ಲು, ಒಳ್ಳೆ ತಂಗಿ ಆಗು ಕೂಡ ಇದ್ಲು. ಆಮೇಲೆ ಒಳ್ಳೆ ಟೀಚರ್ಸು ಟೀಚರ್ಸು ನನ್ನ ಅಮ್ಮನ ಥರನೇ ಸ ನೋಡಿದೆ ನಾನು. ಏನೇ ಆದರೂ ನೀಟಾಗಿ ಎಲ್ಲ ಹೇಳ್ಕೊಡ್ತಿದ್ರು, ಏನೇ ತಪ್ಪಿದ್ರು ಹೇಳ್ಕೊಡ್ತಿದ್ರು.
ಮನಸ್ಸಿರಲಿಲ್ಲ. ನಾನು ನಮ್ಮ ಅಪ್ಪ ಅಮ್ಮ ಕೇಳಿದಾಗ ಹ್ಞೂನಮ್ಮ ಸರಿ ನೋಡ್ತೀನಿ ಅಂತ ಹೇಳಿದ್ದೆ ಅಷ್ಟೇ. ಬಂದು ನಾನು ಹಂಗಂದು ಅಂದು ಹಂಗಂದಿದ್ದೆ ಅಷ್ಟೇ, ಬಂದಲ್ಲೇ ಸೇರಿಸ್ಬಿಟ್ಟಿದ್ರು. ನನಗೆ ಇಲ್ಲಿಗೆ ಬರ್ಬೇಕಾದ್ರೆ ಬರೋಕ್ಕಿಂತ ಮುಂಚೆ ಹೆಂಗೆ ಹೆಂಗಿರುತ್ತೆ ಏನು ಇಲ್ಲಿ ವಾತಾವರಣ ಹೆಂಗಿರುತ್ತೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಇಲ್ಲಿ ಬಂದ ತಕ್ಷಣ ಗೊತ್ತು ಚೆನ್ನಾಗಿ ಬಿಡು ಚೆನ್ನಾಗಿದೆ ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡು ಹಂಗೆ ಇದ್ದೆ. ಅದಾದ್ಮೇಲೆ ಮತ್ತೆ ನನಗೆ ಇಲ್ಲಿ ಒಳ್ಳೆ ಫ್ರೆಂಡ್ಸ್ ಸಿಕ್ಕರು, ಒಳ್ಳೆ ಅಣ್ಣ ಅಣ್ಣಂದಿರು ಮತ್ತು ಒಳ್ಳೆ ಟೀಚರ್ಸು, ಒಳ್ಳೆ ತಂಗಿಯಂದಿರು, ಒಳ್ಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ.
ಅಳ್ತಾ ಇದ್ದೆ, ಹೋಗೋದು ಬೇಡ, ಇನ್ನೊಂದು ಹತ್ತು ದಿನ ಅಥವಾ ಇಡೀ ವರ್ಷ ಇಲ್ಲೇ ಇರಂದ್ರೂ ಇರ್ತೀನಿ, ಅಷ್ಟು ಖುಷಿ ಆಗ್ತಿದೆ ನನಗೆ ಇಲ್ಲಿ ಬಂದ್ಬಿಟ್ಟು. ಯಾರನ್ನೂ ಕಳ್ಕೊಳಕ್ ಇಷ್ಟ ಇಲ್ಲ, ಟೀಚರ್ಸು.
ನನ್ನ ಹೆಸರು ಮನ್ವಿತ್ ಅಂತ. ನಾನು ತಪೋವನದಲ್ಲಿ ಶಿ ಬೇಸಿಗೆ ಶಿಬಿರ ನಡೆಸಿದ್ದಾರೆ, ನಾನು ಅಲ್ಲಿ ಭಾಗವಹಿಸಿದೆ. ಇವತ್ತು ಅದರ ಕೊನೆಯ ದಿನ. ಇಲ್ಲಿ ಒಂದು ಪ್ರೋಗ್ರಾಮ್ ನಡೀತಿದೆ. ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂದರೆ ಗುರುಗಳು ಮೆಡಿಟೇಷನ್ ಮಾಡಿಸ್ತಿದ್ರು. ಬೆಳಗ್ಗೆ ಬೇಗ ಎದ್ದೇಳೋದು ಅಭ್ಯಾಸ ಮಾಡಿಸ್ತಾರೆ. ಎಷ್ಟೋ ತುಂಬ ಅಂದರೆ ತುಂಬ ಮಂತ್ರಗಳನ್ನ ಹೇಳ್ಕೊಡ್ತಾರೆ.
ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನಗೆ ಮೊದಲು ಇಲ್ಲಿ ಬರೋದಕ್ಕೆ ಇಷ್ಟ ಇರಲಿಲ್ಲ. ಅಂದರೆ ಅಪ್ಪ ಫೋ ಅಪ್ಪ ಅಮ್ಮ ಫೋರ್ಸ್ ಏನು ಅಷ್ಟೊಂದು ಮಾಡಲಿಲ್ಲ, ನಿನ್ನಿಷ್ಟ ಅಂದರೆ ನಾನು ಬುದ್ಧಿಯವ್ರ ಜೊತೆ ಮಾತಾಡಿದ್ದೀನಿ, ನಿಮಗೆಲ್ಲ ನಿಮಗೆಲ್ಲ ಸೌಕರ್ಯಗಳು ಇದೆ ಅಂತ ಹೇಳಿದರು. ಆಮೇಲಕ್ಕೆ ನಾನು ಓಕೆ ಹೋಗೋಣ, ಒಂದ್ಸಲ ಟ್ರೈ ಮಾಡೋಣ ಅನಿಸಿತ್ತು. ಅದಕ್ಕೆ ನಾನು ಬಂದೆ. ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಟೆನ್ ಡೇಸು ಅಪ್ಪ ಅಮ್ಮ ಜೊತೆ ಇಲ್ಲದೆ ಇರೋದು. ಇಲ್ಲಿಗೆ ಬಂದಮೇಲೆ ಅಂದರೆ ಸ್ಟಾರ್ಟಿಂಗಲ್ಲೇ ಹೇಳಿದರು ಬುದ್ಧಿಜಿಯವರು, ನಾನು ನಿಮಗೆ ಶ್ಲೋಕಗಳು ಮತ್ತು ಹನುಮಾನ್ ಚಾಲೀಸ ಹೇಳ್ಕೊಡ್ತೀನಿ ಅಂತ. ಅದೇ ಥರ ಅವ್ರು ಮಾತು ಕೊಟ್ಟಂತೆ ನಡೆದ್ರು. ಆಮೇಲೆ ಇಲ್ಲಿ ಬಂದಮೇಲೆ ಅವರು ನುಡಿಮುತ್ತುಗಳು ಗೊತ್ತಾಯಿತು. ಆಮೇಲೆ ನನಗೆ ಅಷ್ಟೊಂದು ಸ್ವ ಮಠದ ಬಗ್ಗೆ ಗೊತ್ತಿರಲಿಲ್ಲ. ಅಂದರೆ ನಂಗೆ ಗೊತ್ತಿದ್ದಿದ್ದು ಒಂದೇ ಮಠ ಅಂದರೆ ಅದು ಸಿದ್ಧಗಂಗೆ. ಆಮೇಲೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಹಿರೇಮಠ ಅಂತಲೂ ಒಂದು ಮಠ ಇದೆ, ಅದು ತುಮಕೂರಲ್ಲಿ, ಅದೂ ಚೆನ್ನಾಗಿದೆ ಅಂತ. ಆಮೇಲೆ ನಾನಿಲ್ಲಿ ಬಂದಮೇಲೆ ಹನುಮಾನ್ ಚಾಲೀಸ ಕಲಿತೆ. ಆಮೇಲೆ ನಂಗೆ ತಣ್ಣೀರು ಸ್ನಾನ ಮಾಡೋದು ಅಂದರೆ ಅಷ್ಟೊಂದು ಆಗ್ತಿರಲಿಲ್ಲ. ನನಗೆ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಕೋಲ್ಡ್ ಆಗ್ತಿತ್ತು. ಸ್ವಿಮ್ಮಿಂಗ್ ಪೂಲಲ್ಲಿ ಅಷ್ಟೇ ನಾನು ತಣ್ಣೀರು ಸ್ನಾನ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡುವಾಗ ಅಷ್ಟೇ ತಣ್ಣೀರಲ್ಲಿ ಇರ್ತಿದ್ದೆ. ಮನೆಗೆ ಬಂದಮೇಲೆ ಅದೇ ಬಿಸಿನೀರಲ್ಲೇ ಸ್ನಾನ ಮಾಡಬೇಕಿತ್ತು. ಆದರೆ ಇಲ್ಲಿಗೆ ಬಂದಮೇಲೆ ತಣ್ಣೀರಲ್ಲಿ ಸ್ನಾನ ಮಾಡು. ಆಮೇಲಕ್ಕೆ ನಾನಿಲ್ಲಿ ಬರೋದಕ್ಕೆ ಕಾರಣ ಅಂದರೆ ನನ್ನ ಕಸಿನ್ನು ಲಿಖಿತ್.
ಅಪ್ಪಂಗೆ ಈ ವಿಷಯ ನ್ಯೂಸ್ ಪೇಪರಲ್ಲಿ ಗೊತ್ತಾಯಿತು. ನಮ್ಮಪ್ಪ ನನ್ನನ್ನು ಇಲ್ಲಿಗೆ ಸೇರಿಸಿದ್ರು. ನಾನು ಇಲ್ಲಿ ತುಂಬ ಒಳ್ಳೆ ಮಂತ್ರಗಳನ್ನೆಲ್ಲ ಕಲಿತೆ, ಅದರ ಮೀನಿಂಗ್ಸ್ ಗೊತ್ತಾಯಿತು. ಆಯಿತು. ಅದು ಇಲ್ಲಿ ನಾವು ಊಟನೂ ತುಂಬ ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಒಬ್ಬರು ಊಟನ ತಯಾರು ಮಾಡ್ತಾರೆ, ಅವ್ರ ಹೆಸರು ಸೋಮಣ್ಣ ಅಂತ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಡುಗೆ, ಆಹಾ ರುಚಿ ಮನೆಗಿಂತ ಚೆನ್ನಾಗಿರುತ್ತೆ.
ನನ್ನ ಹೆಸರು ನಿಯತಿ ಅಂತ. ನಾನು ತುಮಕೂರಿಂದ ಬಂದಿದ್ದೀನಿ. ನನಗೆ ಇಲ್ಲಿಗೆ ಬರೋದು ಅಂದರೆ ತುಂಬ ಇಷ್ಟ ಆಯಿತು. ಈ ಪರಿಸರದಲ್ಲಿ ಒಂಥರ ಖುಷಿ.
ಬರೋಕ್ಕಿಂತ ಮುಂಚೆ ಫಸ್ಟು ನಾನು ಬೇಗ ಎದ್ದೇಳ್ತಿರ್ಲಿಲ್ಲ. ಇಲ್ಲಿಗೆ ಬಂದು ನಾನು ಫಸ್ಟ್ ಕಲ್ತಿದ್ದಂದರೆ ಬೇಗ ಎದ್ದೇಳೋದನ್ನ. ಅದಾದಮೇಲೆ ನಾನು ಇಲ್ಲಿಗೆ ಬಂದ್ಮೇಲೆ ನನ್ಗೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಒಂದು ಶ್ಲೋಕನೂ ಕೂಡ ಬರ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಶ್ಲೋಕ ಕೂಡ ಕಲಿತೆ. ಅದಾದಮೇಲೆ ಇಲ್ಲಿ ವೆದರ್ ತುಂಬ ಕೂಲಾಗಿದೆ.
ಓಕೆ, ಹರೀಶ್ ಅವರು. ಉಮೇಶ್ ಅವರು ವೃತ್ತಿಯಿಂದ ಪೊಲೀಸರಾದರೂ ಮನಸ್ಸಿನಿಂದ ಬಹಳ ಮೃದು. ಸೊ ನಮ್ಮ ಪರಮ ಭಕ್ತರವರು. ನಮ್ಮ ಸ್ಲೋಗನ್ಸ್ ನೋಡಿ ಆಕರ್ಷಿತರಾಗಿ ನಮ್ಮ ಮಠಕ್ಕೆ ಬಂದವರು. ಅವ್ರು ಹೇಳ್ತಾರೆ, ಬಹಳ ಸಲಗಳಲ್ಲಿ ಹೇಳಿದ್ದಾರೆ, ನಮ್ಮದು ಇಲ್ಲಿ ತುಮಕೂರು ಎಂಟ್ರೆನ್ಸ್ ಆಗುವಾಗ ನಮ್ಮ ಎರಡು ಮೂರು ಸ್ಲೋಗನ್ ಬರೆದಿದೆ. ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ, ಸಾಧನೆ ಮಾತನಾಡಬೇಕು, ಕಾಡು ಪ್ರಾಣಿಗಳು ಕಾಡಿನಲ್ಲಿವೆ, ಬುಕ್ಕಿಗೆ ಬುಕ್ಕಿದ್ರೆ ಸಾಕು ಹೇಳ್ತಾರೆ. ಈ ಸ್ಲೋಗನ್ ನೋಡಿ.